ಅಂದರೆ 35 ವರ್ಷ ಆದಮೇಲೆ ಅದೇನು ಬರ್ಡೇ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಏನು ತುಂಬ ಸಂತೋಷ ಇರಲ್ಲ. ಇವಾಗ ನನ್ನ 40ನೇ ಬರ್ಡೇ, ಹುಟ್ಟುಹಬ್ಬ ಇವತ್ತು. ಸೊ ಅದಾದಮೇಲೆ ಹೆಂಗೇನು ಗೊತ್ತಿಲ್ಲ. ಸೊ ಎನಿವೇ, ತುಂಬ ತುಂಬ ಧನ್ಯವಾದ. ನೀವು ಕೂಡ, ನಾನು 17 ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು, ಅವಾಗಿಂದ ಪ್ರತಿ ವರ್ಷನೂ ನೀವು ಕೂಡ ಎಲ್ಲ ವಿಶ್ ಮಾಡಿದ್ದೀರಾ. Thank you, thank you so much. ನೋಡೋಣ, ಇನ್ನು ಮುಂದೆ ಹೀಗೆ ನಿಮ್ಮ ಪ್ರೋತ್ಸಾಹನೂ ಇರಲಿ, ನನ್ನ ಮುಂದಿನ ಎಲ್ಲ ಚಿತ್ರಗಳಿಗೂ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. And thank you so much Samarth, Edagaiye Apaghatakke Karana ಅಂತ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ thank you ಗುರುವರೇ. And yes, thank you so much.
Edagaiye Apaghatakke Karana ಚಿತ್ರತಂಡದಿಂದ surprise ಅಂತಂದ್ರು. ವಿಶೇಷ ಏನು ಅಂತಂದ್ರೆ, ಬರ್ಡೇ ದಿನ ಎಲ್ಲರೂ ಒಳ್ಳೆ ಕೆಲಸ ಮಾಡಬೇಕು ಅಂತಾರೆ. ಬರ್ಡೇ ದಿನ ಅವ್ರ ಫಸ್ಟ್ ಕೇಕು ಲೆಫ್ಟ್ ಹ್ಯಾಂಡಲ್ಲಿ ಕಟ್ ಮಾಡ್ತಾ ಇದ್ದಾರೆ, ಅದೇ ಸ್ಪೆಷಲ್ ಇವತ್ತು.
ನಾನು ರೈಟಿ ಆದರೆ ಲೆಫ್ಟ್ ಹ್ಯಾಂಡಲ್ಲಿ ನನ್ನ ಕೈಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಅದೊಂದು ಒಳ್ಳೆ ವಿಷಯ.
ಒಂದು ಟೀಸರ್ ಇವತ್ತು ಅವ್ರ ಬರ್ತ್ಡೇ ಪ್ರಯುಕ್ತ ಇಡೀ ಸಿನಿಮಾದ ಒಟ್ಟಾರೆ ಗ್ಲಿಮ್ಸ್ ಹೇಳುವಂಥ ಒಂದು ಟೀಸರ್ ಬರ್ತಾ ಇದೆ ಐಫೆಲ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲಲ್ಲಿ. ದಯವಿಟ್ಟು ನೋಡಿ ಎಲ್ಲರೂ. ಒಂದು ಅದ್ಭುತವಾದ ಕಾಂಟೆಂಟ್ ಬೇಸ್ಡ್ ಸಿನಿಮಾ. ಯಾವ ಥರ ಅಂತಂದರೆ, ಸಣ್ಣದಾಗಿ ಹೇಳಬೇಕು ಅಂತಂದರೆ, ಲೆಫ್ಟ್ ಹ್ಯಾಂಡರ್ಸ್ ವರ್ಲ್ಡಲ್ಲಿ 10% ಪಾಪ್ಯುಲೇಷನ್ ಇದ್ದಾರೆ. ಆದರೆ ಇಡೀ ಪ್ರಪಂಚ ರೈಟ್ ಹ್ಯಾಂಡರ್ಗೋಸ್ಕರ ಡಿಸೈನ್ ಆಗಿದೆ. ಈ ಥರದ ಒಂದು ಅಪರೂಪದ ಕತೆ. ಒಂದು ರೈಟ್ ಹ್ಯಾಂಡರ್ಸ್ ನಮ್ಮ ಶರ್ಟ್ ಬಟನ್ ಇಂದ ಹಿಡಿದು ಪ್ಯಾಂಟ್ ಜಿಪ್ಪರ್ಗೂ everything is design for right handers.
Right handers.
Fridge door ಇರ್ಬೋದು ಅಥವಾ ಪೆನ್ಸಿಲ್ ಶಾರ್ಪ್ನರ್ ಇರ್ಬೋದು.
ಪೆನ್ಸಿಲ್ ಶಾರ್ಪ್ನರ್ ಇರ್ಬೋದು. ಅಂದರೆ ಚಿಕ್ಕ ಮಕ್ಕಳಿದ್ದಾಗಿಂದನೂ ಅವರು ತುಂಬ ಕಷ್ಟನ ಅನುಭವಿಸಿರ್ತಾರೆ. ಅದರಿಂದ ಏಟ್ಗಳಾಗಂಥ ಚಾನ್ಸಸ್ಸು ಜಾಸ್ತಿ. ಹಾಗಾಗಿ ಆ ಒಂದಷ್ಟು ವಿಷಯಗಳನ್ನು ಹಿಡ್ಕೊಂಡು ಸಮರ್ಥ್ ಅವರು ಒಂದು ಅದ್ಭುತವಾಗಿರೋ ಕಥೆನ ಮಾಡಿದ್ದಾರೆ. ಅದೇ ಎಡಗೈ ಅಪಘಾತಕ್ಕೆ ಕಾರಣ. ನೀವು ಹೇಳಿ ಅದ್ರ ಬಗ್ಗೆ.
So first of all, happy birthday brother. Brother ಅಂತ ಕರೀತೀನಿ ಆ್ಯಕ್ಚುಲಿ. ಸೊ ಯಾವಾಗ ಎಡಗೈ ಕತೆ ಮಾಡಿದಾಗ ಫಸ್ಟು ಎಲ್ಲೆಲ್ಲೋ ಹೋಗಿ ಬಂತು ಕತೆ. ಬಟ್ ಈ ಸಿನಿಮಾ ಕಂಪ್ಲೀಟ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನಲ್ಲಿದೆ. ಸೊ ಅದಾದಮೇಲೆ ಒಂದು ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಇದು Diganth ಮಂಜಾಲಿ ಅವ್ರು ಬಿಟ್ಟು ಈ ಸಿನಿಮಾ ಯಾರೂ ಮಾಡೋಕ್ಕಾಗ್ತಾ ಇಲ್ಲ ಅಂತ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. So basically I think 2024 belongs to Diganth Manjale. ಯಾಕಂದರೆ ಅವ್ರದ್ದು ಲೈನಪ್ ಸೂಪರ್ ಆಗಿದೆ. ಬ್ಯಾಚುಲರ್ ಪಾರ್ಟಿ ಆಗಲಿ, ಅದಾದಮೇಲೆ ಎಡಗೈ ಆಗಲಿ, ಲಾಫಿಂಗ್ ಬುದ್ಧ ಆಗಲಿ, ಪೌಡರ್. ಸೊ I think ನಮ್ಮ ಚಿಕ್ಕವನಿದ್ದಾಗ ಅಂತಂದರೆ ತಪ್ಪಾಗ್ಬಿಡುತ್ತೆ, ಅವಾಗಿಂದ
ಏಯ್, ನನ್ಕಿಂತ ದೊಡ್ಡವ್ರ ಥರ ಕಾಣಲ್ಲ ಇರೋ.
ಕಾಣಿಸ್ತೀನಿ. ಬಟ್ ಅವಾಗಿಂದ ಅವ್ರ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. But I never expected that ನನ್ನ ಫಸ್ಟ್ ಫಿಲ್ಮ್ನಲ್ಲೇ ಇವ್ರ ಜೊತೆ ಕೆಲಸ ಮಾಡೋದೊಂದು ಅವಕಾಶ ಸಿಗುತ್ತೆ ಅಂತ. ಸೊ ಅದೇ ಇವತ್ತು ಟೀಸರ್ ಬರ್ತಾ ಇದೆ. I hope ಎಲ್ಲರಿಗೂ ಅದು ಇಷ್ಟ ಆಗುತ್ತೆ ಅಂತ. So yes.
ಅದೇ ಒಳ್ಳೆ ತಂಡ ಇದೆ. ಆಮೇಲೆ ನಮ್ಮ ಜಾಕ್ ಮಂಜಣ್ಣಂಗೆ ನಾವು thanks ಹೇಳಬೇಕು. ಅವ್ರದ್ದು ತುಂಬ ಸಪೋರ್ಟ್ ಇದೆ, ಪ್ರೋತ್ಸಾಹ ಇದೆ. ಸೊ ಒಂದು ಒಳ್ಳೆ ಸಿನಿಮಾನ ನಿರ್ಮಾಣ ಮಾಡಿದ್ದೀವಿ. ಇನ್ನು ಮುಂದಿನ ನಿಮಗೆ ಬಿಟ್ಟಿದ್ದು, ಆಮೇಲೆ ಆಡಿಯನ್ಸಿಗೆ ಬಿಟ್ಟಿದ್ದು. ಸೊ ಹಾಗಾಗಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ.